12 ಅಡಿ IT bridge ಮಾಡಿದ್ರೆ ಏನ್ ಕತೆ ಇದು?
12 ಅಡಿ ಬಿಟ್ಟು.
ನಾವ್ ಇಡೀ 8 ಎಕರೆ ಜಮೀನಿಗೆ ಹೋಗ್ಬೇಕು ಸರ್ ಅದು.
ಅಲ್ಲ ರೀ, ಮಾಡ್ಬೇಕಲ್ಲ ರೀ, ಒಂದ್ ನಿಮಿಷ ರೀ, ತಡೀರಿ. ಮಾಡ್ಬೇಕಾದ್ರೆ ಇಂಜಿನಿಯರ್ಗಳು ಏನ್ರಿ ಮಾಡ್ತಾ ಇದ್ರು? ಕಡ್ಲೆಪುರಿ ತಿಂತಾ ಇದ್ರೇನ್ರಿ? ಅಲ್ಲ ರೀ, ನಾನ್ ಹೇಳೋದು ರೋಡ್ ಎಲ್ಲಿದೆ? ಬ್ರಿಡ್ಜ್ 12 ಅಡಿ 15 ಅಡಿ ಹೈಟ್ ಮಾಡಿ ಇರೋ ರೋಡ್ನು ಇಲ್ದಂಗ್ ಅಲ್ಲ ರೀ, ನಾನ್ ಹೇಳೋದು ಇದೊಂದು ರೋಡ್ ಮಾಡಿ ಏನಾರು ಒಂದ್ ಕನೆಕ್ಷನ್ ಕೊಟ್ಬಿಟ್ಟು ಮುಗ್ದೇ ಹೋಗಿತ್ತಲ್ರಿ. ರೋಡ್ ಅಂತಂದ್ರೆ ಇದು ಮಾಡಿ ಯಾಕೆ ಈ ತರ ಬ್ಲಾಕ್ ಮಾಡಿ ನನ್ಗೆ ಅರ್ಥ ಆಗ್ತಾ ಇಲ್ಲ ನನಗೆ.
ಸರ್, ಮುಂದೆ ಹೋಗ್ಬೇಡಿ, ಊದ್ಕೊಳ್ಳುತ್ತೆ ಮಣ್ಣು. ಅಲ್ಲಿ ಹಾಕಿರೋ ಮಣ್ಣು ಜಾರತ್ತೆ, ಸ್ಕಿಡ್ ಆಗುತ್ತೆ.
ಅಲ್ಲ ರೀ, ಡ್ಯಾಮ್ ಅಲ್ಲಿ ನೀರ್ ಕಟ್ಕೊಂಡಂಗ್ ಕಟ್ಕೊಂಡಿದಾರೆ. ಇಡೀ ನೀರು ರೈತರ ಜಮೀನಿಗರ್ದು ಕೆರೆ ಕಟ್ಟೆ ಎಲ್ಲ ಒಡೆದು ತಿಂಡಿ ಚಿತ್ರಣ ಆಗಿ ಹೋಗ್ತಾ ಇದೆ.
ರೋಡ್ ಸಂಪರ್ಕನೇ ಇಲ್ಲ.
ಅದು ಗುಂಡಿ.
ಅಲ್ಲೇನಾದ್ರು ಹೋದ್ರೆ ಸುಮಾರು ಜನ ಅನಾಹುತ ಆಗುತ್ತೆ.
ಈಗ ನೋಡ್ರಿ ವೆಂಕಟೇಶ್, ನಾನ್ ಹೇಳ್ತೀನಿ ಕೇಳ್ಕೊಳ್ರಿ. ನೀವ್ ಏನ್ ಮಾಡ್ತೀರಿ ಅಂತ ನನಗೆ ಗೊತ್ತಿಲ್ಲ ರೀ. ಇನ್ನೂ ಒಂದ್ ದಿವಸ ಟೈಮ್ ಇಮಿಡಿಯೇಟ್ ಕ್ಲಿಯರ್. ನಾನ್ ಹೇಳಿದ್ದೀನಿ, ನೀವು ಇವತ್ತು ಸ್ಪಾಟಿಗೆ ಬರ್ಬೇಕು. ಸ್ಪಾಟಿಗೆ ಬಂದು ಕೇಳಿ, ನಾನು ಹೇಳ್ತೀನಿ ಕೇಳ್ರಿ. ಅಲ್ಲ, ಒಂದ್ ನಿಮಿಷ, ನಿಮ್ಮ ಯಾರು ಟೆಕ್ನಾಲಜಿಗಳು ಯಾರಿದ್ರೆ ಅವ್ರನ್ನ ಕರ್ಕ ಬಂದಿಲ್ಲಿ ಟೆಕ್ನಿಕ್ಸ್ ನ ಏನ್ ಮಾಡ್ಬೋದು ರೈತರ ಜೊತೆ ನೀವು ಇದು ಮಾಡಿ ಇಮಿಡಿಯೇಟ್ ಕ್ಲಿಯರ್ ಮಾಡ್ಕೊಡ್ಬೇಕು. ಯಾಕೆಂದ್ರೆ ಇದು ಈ ಹೋಗ ನೀರ್ ನನ್ನ ಅಂದಾಜು ಇನ್ನೊಂದು ವಾರ ಆದ್ರೂ ಖಾಲಿ ಆಗಲ್ಲ. ಅಪ್ಪಿ ತಪ್ಪಿ ನೋಡಿ, ಇನ್ನೊಂದ್ ಹೇಳಿದೀನಿ, ಈ ಕಡೆ ಒಡೆದೋಯ್ತು ಅಂದ್ರೆ ಇಡೀ ಭಾಗದ ಈ ರೈತರು ಗೀತ್ರಿಗೆ ನೋಡಿ, ಈಗ ಆಲ್ರೆಡಿ ವೆಹಿಕಲ್ ಗೀಕಲ್ ಎಲ್ಲ ಬಂದೋಗಿದೆ.
ಅಯ್ಯೋ. ಕೆಲಸ ಮುಗೀತು.
ಅಲ್ಲ, ಈಗ ನಾನು ಒಂದ್ ಹೇಳ್ತೀನಿ ಕೇಳ್ರಿ, ನೀವು ಈ ನೀರನ್ನ ಖಾಲಿ ಮಾಡದಲೆ ಯಾವ ಪೈಪ್ ಹಾಕಿ ಏನ್ ಮಾಡಿದ್ರು ಕಷ್ಟ. ಈಗ ಈ ಕಡೆದು ಒಡೆದೋಗೋ ಸಾಧ್ಯತೆ ಇದೆ. ಯಾವ್ದು ಆ ಕಡೆಗಿದೆ, ಆ ಕಡೆಗಿದೆ ಸಕಲೇಶ್ಪುರ, ಇದು ಸಕಲೇಶ್ಪುರ ಕಡೆಗಿದೆ ನೋಡಿ, ಅದು ಕೂಡ ಅದೇನಾರು ಒಡೆದೋಯ್ತು ಅಂದ್ರೆ ಈ ಡ್ಯಾಮಲ್ಲಿ ನೀರ್ ಬಿಟ್ಟಂಗ ಆಗುತ್ತೆ.
ಸಕಲೇಶಪುರ ಕಡೆ. ಹೌದು ಸರ್, ಹೌದು ಹೌದು.
ಈಗ ನೀವ್ ಯಾವ ತರ ನಿಮ್ ಇಂಜಿನಿಯರ್ಗಳಿಗೆ ಅದು ಏನಿದೆಯಪ್ಪ, ನನಗೆ ಒಂದು ಅರ್ಥ ಆಗ್ತಲ್ಲ ರೀ.
ಹೋದ ವರ್ಷ 17ನೇ ತಾರೀಕು 11ನೇ ತಾರೀಕು ಹೊಡೆದೋಯ್ತೆ.
ಅಲ್ಲ ರೀ, ಒಂದೇ ಒಂದ್ ಚೂರು ಕರೆಕ್ಟ್ ಆಗಿ ಯೋಚನೆ ಮಾಡಿ ಕೆಲಸ ಮಾಡಿದ್ರೆ ಈ ಪರಿಸ್ಥಿತಿ ಆಗ್ತಾ ಇತ್ತಿಲ್ರಿ. ಈಗ ವೆಂಕಟೇಶ್ ಅವರೇ, ನೀವು ಬಂದು ಸ್ಪಾಟ್ ವಿಸಿಟ್ ಮಾಡಿ ಎಲ್ಲ ಈ ಮುಖಂಡರ ಜೊತೆ ಕೂತ್ಕೊಂಡು ಏನ್ ಮಾಡ್ಬೇಕು ಮಾಡಿ ಇಮಿಡಿಯೇಟ್ ಕ್ಲಿಯರ್ ಮಾಡಕ್ ಏನ್ ಮಾಡ್ಬೇಕು ಮಾಡ್ಬೇಕು. ಈಗ ನಾನ್ ಹೇಳೋದು ಆ ಕಡೆ ಅಪ್ರೋಚ್ ಕೊಡಕ್ಕಾಗತ್ತೆ. ಮತ್ತೆ ಇನ್ನೊಂದೇಳಿ, ಇಷ್ಟ ಹೈಟ್ ಬ್ರಿಡ್ಜ್ ಬೇಕೇ ಆಗಿತ್ತಿಲ್ವಲ್ಲ, ಏನಕ್ಕೋಸ್ಕರ ಮಾಡಿದ್ರು? ಹಾ ಅಲ್ಲ, ಅವನ ಮೇಲೆ ಆಕ್ಷನ್ ತಗೊಳ್ಳೋದು ಒಂದು ನೋಡಿ. ಈಗ ಈ ಭಾಗದಲ್ಲಿ ಕಟ್ಟೆ ಒಡೆದೋಗಿ ಇನ್ನೊಂದು ಹೇಳ್ತೀನಿ, ಈ ಕಡೆ ಸಕಲೇಶ್ಪುರ ಕಡೆಯಿಂದ ಬರ್ತಾರೆ ನೀರಿಂದ ಏನಾದ್ರು ಕಟ್ಟೆ ಒಡೆದೋದ್ರೆ ಈ ಭಾಗದ ಹೆಚ್ಚು ಕಮ್ಮಿ 1,000 ಎಕರೆ ಜಮೀನು ಹೋಗುತ್ತೆ. ಈಗ ಆಲ್ರೆಡಿ ಈಗ ಆಗಿರ್ತಕ್ಕಂಥ ರೈತರಿಗೆ ನಾನು ಹೇಳ್ತೀನಿ ಕೇಳಿ, ಇಡೀ ಊರಿಂದ ಊರಿಗೆ ಕನೆಕ್ಟಿವಿಟಿನೇ ನಿಂತೋಗಿದೆ ರೀ. ಇಡೀ ರೋಡ್ ಹಾಳಾಗೋಗಿದೆ, ಆ ಕಡೆಯಿಂದ ಈ ಕಡೆಯಿಂದ ಬಸ್ ಬರಂಗಿಲ್ಲ, ಮಕ್ಕಳು ಸ್ಕೂಲ್ಗೆ ಹೋಗಂಗಿಲ್ಲ, ಆ ಪರಿಸ್ಥಿತಿ ಆಗಿದೆಯಪ್ಪ. ನಾನೀಗ ನಿಮ್ಮ ಅಧಿಕಾರಿಗೆ ಹೇಳಿದೇನ್ರಿ, ಒಂದು ರೈತರುಗಳಿಗೆ ಯಾರಿಗೆ ಡ್ಯಾಮೇಜ್ ಆಗಿದೆ ಇಮಿಡಿಯೇಟ್ ಕಾಂಪನ್ಸೇಷನ್ ಕೊಡ್ಬೇಕು ಒಂದು. ಎರಡನೇದು, ನೀವು ಅರಸೀಕೆರೆ ಕಡೆಗೆ ಅಲ್ಲಿ ಏನೋ ಒಂದು ಪ್ರಾಬ್ಲಮ್ ಮಾಡಿ ಆ ಕಡೆ ನೀರ್ ಹರಿಸಿದ್ರೆ ಅಟ್ಲೀಸ್ಟ್ ಉಳ್ಕೊಳ್ಳುತ್ತೆ. ಇಲ್ಲಾಂದ್ರೆ ಇದು ಒಡೆದೋಯ್ತು ಅಂದ್ರೆ ನನ್ನ ಅಂದಾಜು ಈ ಕಡೆ ಇರತಕ್ಕಂತ ಒಂದ್ 2,000 ಎಕರೆ ಜಮೀನಿಗೆ ಪ್ರಾಬ್ಲಮ್ ಆಗುತ್ತೆ. ಮತ್ತೆ ಈ ಒಂದು ಹೇಳಿ, ಹಾ Okay okay.